ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ನರಸಿಂಹಣ್ಣ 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 ಜೈ ಬರ್ರಿ ಏ ಮಕ್ಕಳೆಲ್ಲ ಬರ್ರಿ ನರಸಿಂಹಣ್ಣಾರ್ ನರಸಿಂಹಾರ್ ಜೈ ನರಸಿಂಹರ್ ಗೇ ಜೈ ಜೈ ನರ್ಸಿಂಹಣ್ಣ ஜெய் யுவரத்னவர தனாசூர கண்ண அனந்த மாணிக்க அனந்த நான்க இன்மாரி சிம்ம ராஜூர் கண்டு சிந்து சிந்தார பிண்டு சிந்தூர கண்டு கண்டார சிம்மாதிரி சிம்ம ராஜிம்ஹ நானிம்ம சிம்மாதிரி சிம்ம ராஜிம் அண்ணங்கை ஜெய் பரீலை மக்கள முந்தே நர்சிம் மண்ணிம் அண்ணன் ஜெய் அணு ಇದು ನಾವು ನಾವು ಹೋಗ್ಬೇಕಾಯ್ತು ಇವತ್ತು ಎಲ್ಲ ಇದು ಚಿಕನ್ ಅಂಗಡಿ ಇದಾವ್ ಮಟನ್ ಅಂಗಡಿ ಅವು ಎಲ್ಲಾ ತಗೋಳು ರೆಶ್ ನಾವ್ ಇವತ್ತು ಹೋಗ್ಬೇಕಾಯ್ತು ನಾವು ಜೈ ಅನ್ಬೇಕಾಯ್ತು ಇವತ್ತೆಲ್ಲ ಅಂಬೇಡ್ಕರ್ ಇದೆ ಅಂಗಡಿಗಳು ತಗೊಲ್ಲ ಅದ್ಕೆ ಜೈ ಜೈ ಅಂತಿದ್ ಪಂಚಾಯತ್ ಹೌದಾ ನಾವು ನಾ ನಿಮ್ಮ ಅಭಿಮಾನಿ ಆಗ್ಬಿಟ್ಟಿದಿವಣ್ಣ ಯಾರ ಹೇಳಿ ನಮ್ಮನ್ನ ಜೈ ಅಂದಿದ್ದು ನಾ ನರಸಿಂಹ ಬಂದು ದೀನ ದಲಿತರ ಆಚಾ ಕಿರಣ ದಾನ ಶೂರ ಕಣ್ಣ ಮಾರಿ ಒಂದ ಹೆಂಗುಸರುಗಳ್ಗೆಲ್ಲ ಹೆಲ್ಪ್ ಮಾಡತ್ಕಂತ ದಾನ ಶೂರ ಕಣ್ಣ ಸಂಗ ಕಾಸಿಲ್ದೇ ಕೊಡುತ್ತೆ ಅವ್ ಊಟ ಕಾಸಿಲ್ದೇ ಕೊಡುತ್ತೆ ಎಲ್ಲ ನರಸಿಂಹಣ್ಣ ಬಡವ್ರಿಗೆಲ್ಲಪ್ಪು ಒಳ್ಳೇದ್ ಮಾಡುತ್ತೆ ಅವ್ರು ಒಳ್ಳೇದಾಗ್ಲಿ ದೇವ್ರು ನೂರ ಎರಡು ವರ್ಷ ಬದುಕ್ಸ್ಲಿ ಅವ್ರಿಗೆ ಅವ್ರಿಗೆಲ್ಲಾ ಫೋನ್ ಮಾಡ್ಲಿ ರತ್ನಮ್ಮನೆಲ್ಲಾ ಮಡಿ ಕಂಡೈತೆ ಒಳ್ಳೇದ್ ಮಾಡ್ಲಿ ಎಲ್ಲ ಒಳ್ಳೇದ್ ಮಾಡ್ಲಿ ಒಳ್ಳೇದ್ ಮಾಡ್ಲಿ ನೀವು ಯಾರು ಗೊತ್ತಾಗಲ್ಲ ಸ್ವಾಮಿ ನಾವು ನಿಮ್ಮ ಅಭಿಮಾನಿ ರಂಗಸ್ವಾಮಿ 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 ನಾವು ಅಂಬೇಡ್ಕರ್ ಜಯಂತಿದು ಮಾಡಿರಲ್ಲ ಅವರು ಈ ಮಾಡೋರು ಎಂತಿದ್ವಿ ಸ್ವಾಮಿ ನನಗೆ ಅಂತ ಗೊತ್ತಾಗಲ್ಲ ಇಲ್ಲ ಇಲ್ಲ ನಾವು ನಿಮ್ಮ ಅಭಿಮಾನಿ ಅಣ್ಣ ನಿಮ್ಮ ಅಭಿಮಾನಿ ಅಣ್ಣ ಯಾವುದೇನೋ ನಾಟಕ ನಾಟಕ ಕ್ಷೇತ್ರನು ಅವ್ರು ಸಕ್ಕತ್ತಾಗೈತೆ ಸ್ವಾಮಿ ಕಂಠ ನಿಮ್ಮದು ನಾಟಕನ ಸೇರಿ ಅದನ ಸಚ್ಚೋಧ ಒಳ್ಳೆ ಕಂಟ ಐ ಸ್ವಾಮಿ ನೀವು ಯಾವರಲ್ಲ ಆ ಯಾವರು ಬೆಳ್ತ ಅಂಗಡಿ ಬೆಳ್ತಂಗಡಿ ಊಹೋ ಧರ್ಮಸ್ಥಳ ಮೊನ್ನೆ ಅಲ್ಲೇ ಬಂದಿ ನಾವು ಬಂದಿದ್ದವ್ ಬೆಳ್ತಂಗಡಿಗೆ ಬರಲ್ವಾ ನಮ್ಮ ಬರಬೇಕು ಯಕ್ಷಗಾನಕ್ಕೆ ಚೆನ್ನಾಗೈತಂಠ ಯಕ್ಷಗಾನ ಆ ಕಡೆ ನಾಟಕಗಳು ಇವಲ್ಲ ಯಕ್ಷಗಾನ ಯಕ್ಷಗಾನ ಅಲ್ಲ ನಮ್ ಕಡೆ ನಾಟಕ ಅಲ್ಲ ಯಕ್ಷಗಾನ ಯಾವ ಫಲರಿ ನೋ ಥೋ ಲಾಸ್ಟ್ನೇ ಮನೆಗ್ ಗಂಟ ಗಂಟ ಚೆನ್ನಾಗ್ ಮಾಡಿಕೊಂಡಿದ್ರ ಆರೋಗ್ಯ ಚೆನ್ನಾಗ್ ಮಾಡಿಕೊಂಡಿದ್ರ ಸನ್ ಎಲ್ಲಿ ಅಂತ ಹೋಗ್ತಿರ ನೋಡಿ ಲಾಸ್ಟ್ನೇ ಮನೆ ಗಂಟಕ್ ಹೋಗ್ತೀರಾ ಇಲ್ಲ ನಮ್ ಲಾಸ್ಟ್ ಅಲ್ಲ ಮನೆ ನಮ್ದು ಮಧ್ಯದಾಗ ಇರೋದ್ ಮನೆ ಅಲ್ಲ ನಾನು ಇದು ಆರ್ ಮನೆದಾಗ ಹೇಳಿದ್ವಿ ಆರ್ ಮನೆ ಮಧ್ಯದಾಗ ಇದು ಆರ್ ಮನೆಗೆ ಲಾಸ್ಟ್ ಮನೆ ಕಪ್ ಮನೆ ಹೋಗ್ತೀರಾ ಅಂತ ಅಂದೆ ಸಂತ ಕಪ್ಪದಲ್ಲ ನಮ್ದು ವೈಟ್ ಸಿಮೆಂಟ್ ಹೊಡ್ಸಿದ್ವಿ ನಮ್ಮ ಮನೆಗೆ ಆ ಮನೇನಲ್ಲ ಸಮ ಹೇಳಿದ್ ನಾನು ಇದು ಕಲೆ ಹೋಗಿ ಅದೇ ನಾ ಡ್ರಾಮಕ್ಕೆ ಡ್ರಾಮ್ ಸೇರಿದೇ ಒಳ್ಳೆ ಕಂಟಾ ಇದ್ದಾಸ್ನೇ ಮನೆಗೆ ಕೂಗ್ತಿರ ಮನೆ ಇದು ಆರ್ ಮನೆ ಒಂದು ಎರಡು ಮೂರು ಅಂತ ಮನೆ ಹಾ ತಂದಾನೆ ತಾನ ತಂದ ತಾನ ತಂದಾನೆ ತಾನ ತಂದ ನಾನಿ ತಾನ ತಂದನಾನ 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 ನಾನ ತಂದ ತಂದನಾನ ತಂದನಾ ನಾನ ತಂದ ನಾ ಸಂಗಾತಿತದಾಗ ಕರುಣಾ ಕು ಹೋಗಿದಂ ಕೂಗ್ಬಿಟ್ರು ಇದು ಸ್ವಾಮಿ ಏನ ಆಗ್ಲಿ ನೀವು ಯಾವ್ದನ ಒಂದ್ ನಾಟಕಕ್ಕೆ ಡ್ರಾಮಾಕ್ ಸೇರ್ಬಿಡಿದು ಖಂಡಿತಾ ತಮಾಷ್ ಕೇಳಲ್ಲ ನಿಮ್ ಊರ್ ಪಕ್ಕದಾಗ ಇರೋ ಧರ್ಮಸ್ಥಳ ಮಂಜುನಾಥಣಿಗೂ ಒಳ್ಳೆ ಕಂಟ ಐತೆ ಸ್ವಾಮಿ ಅಂದ್ರೆ ಒಂಥರಾ ತಿಕ್ಲಾಡ್ದಂಗ್ ಆಡ್ತೀರಾ ಅಷ್ಟೇ ಕಂಟ ಚೆನ್ನಾಗೈತಿ ಅಲ್ಲ ಅಣ್ಣ ಅಲ್ಲ ಕಂಠ ಮಾತ್ರನ ಹೆಂಗ ಐತಿ ಗೊತ್ತ ಸರ ನೀವು ಅಣ್ಣ ಕೇಳಿ ಸ್ವಾಮಿ ನೀ ನಾ ನಿನ್ ಅಭಿಮಾನಿ ಅಣ್ಣ ಜಾಸ್ತಿ ಹಂಗ್ ಮಾತಾಡಬೇಡಿ ತಮ್ಮ ಅಭಿಮಾನಿ ಅಭಿಮಾನಿನ ದೇನೇ ನೇತ್ರ ಏನು ನಾವು ಅದ ಮవ్వೆಲ್ಲಗೆ ನಾವು ಅದಾರ ಇನ್ನ ನಮಗೆ ರೀತಿ ರೇಖಾ ಶಿರಕಂ ಮಾತಾಡಿಸಿ ಮಾತಾಡಿದ್ನ್ ಸ್ವಾಮಿ ಅದನ್ ಬಿಟ್ರ ನಾನು ಯಾರ್ನೂ ಆ ತರ ನಮ್ಮ ಕೆಟ್ಟ ಭಾವನೆ ಇಲ್ಲ ಕೆಟ್ಟ ಮಾತಾಡೋದೇ ಇಲ್ಲ ನಾನು ಹೌದಾ ಹೌಸನ್ ಅಣ್ಣ ಓ ಪರವಿಂದ ಪರವಿಂದರನ್ನ ಬಿಡಿ ಸ್ವಾಮಿ ಮಧ್ಯಾಹ್ನ ಬಿಸಿಲು ನಮ್ಗ್ ತಲೆ ಹೊರತು ಮಧ್ಯಾಹ್ನ ಬಿಸಿಲಾಗೆ ಇದು ರಾತ್ರಿನಾಗ ಇವು ಮಳೆಯೋಕೆ ಇದಾಗತ್ತಲ್ಲ ರಾತ್ರಿಯಾಗ ಮಳೆ ಯೋಕೆ ಇದಾಗ್ತಾವ ನೋಡಿ ಅದು ಆ ತರ ಈ ಬಿಸಿಲು ತಲೆ ಬರ್ತಂಗ ಆಗ್ಬಿಡ್ತು ನಿಮಗ್ ಎರಡ್ ಕಂದ ಕೇಳಿ ಹ್ಮ್ ಯಾವ ಯಾವ ಪಾತ್ ಏನ್ ಆಟಕೋತ್ ಇದು ಆ ಯಾನ್ ಆಟಕೋತ್ ಸ್ವಾಮಿ ರಂಗಸ್ವಾಮಿ

ಭಿಕ್ಷಾರ ಅಂದ ನಾನಿ ತಾನ ತಂದ ನಾನಿ ತಾನೋ ತಂದ ನಾನಿ ತಾನೋ ತಂದ ನಾನಿ ತಾನು ತಂದನಾನೆ ತಂದ ನಾನು ತಂದ ನಾನು ತಂದ ನಾನೇ ತಂದನಾನು ತಂದನಾನು ತಂದ ನಾನೇ ತಂದ ನಾನು ತಂದನಾನೆ ತಂದನಾನು ತಂದನಾನು ತಂದನಾನೆ ಇದನ್ನ ಇದನ್ನ ಟೈಪ್ ಮಾಡ್ಕೇಳಿ ಇದನ್ನ ಹಲೋ ಅಲೋ ಇದನ್ನ ಟೈಟ್ ಮಾಡಿ ಕೇಳಿ ಒಂಚೂರು ನೆಟ್ ನಟ್ಟು ತಬ್ಳ ಲೂಸ್ ಆಗಿರಂಗೈತೆ ಎಲ್ಲಿ ತಬ್ಳ ಲೂಸ್ ಆಗಿರಂಗೈತೆ ತಬ್ ತಬ್ ಅಂತ ಇದು ನೋಡಿ ಇದು ಟೈಟ್ ಮಾಡಿ ಕೇಳಿ ತಬ್ಳ ಇದು ಒಂದು ಬೆಂಕಿ ಗಡ್ಡಿ ಕೇಳ್ರಿ ಇದು ಇದಕ್ಕೆ ಸೆಂಟ್ರಿಗೆ ಹಾ ಎಲ್ಲಿಗೆ ತಿಕ್ಕಿ ತಿಕ್ಕಿ ಬೆಂಡಿ ಕೇಳಿ ಕಳಿ ಅಲ್ಲ ಸ್ವಾಮಿ ಈ ತಬ್ಳದ ಸೆಂಟರ್ ಅಲ್ಲಿ ಒಂದ್ ಬೆಂಕಿಡ್ಡಿ ನಾದಾಗ ಕಂಡು ಹಿಡಿತಾರಲ್ಲ ಆರ್ ಮನಿಗೆ ನೋಡಿ ಬರ್ಬೋದು ನೋಡಿ ದುಬ್ ದುಬ್ಬ ಹೌದಾ ನನಗೆ ದುಬ್ ದುಬ್ಬ ಕೇಳ ಸ್ವಾಮಿ ಇರ್ಲಿ ನಿಮ್ಮ ಹೆಸರುಗಳ ಅಭಿಮಾನಿ ನರಸಿಂಹರಾಜು ಬಿ ಎನ್ ಲೇಟ್